ಬಿಡ್ತೈತಿ
ಹಾಂ, ಇಡೇ ಚಲೋ. ಇದು ಕಡ್ಡಿ ಭಾಳ ತರ್ತಪ್ಪ, ಇಟ್ಟು ಹಾಕಿದ್ರೆ ಆಗೋಲ್ಲ. ಈಗ ಏನು ಅನ್ಸಲ್ಲ, ವಾಂಚ್ ತೆಗಿಲಕ್ಕೂ ಕಂಡಪಟ್ಟಿದ್ದು ಅದು ಎಣಸ್ ನೀ ನೋಡಿ.
ಹ್ಞೂ.
ಶಂಬರ್ ಆತವ ನಟ್ಟು ಹೆಜ್ಜೆ ಹೊಡಿಸಿ ಆತವ, ಕಡ್ಡಿ ಆತವ. ನಾಳೆ ಫ್ಲವರಿಂಗ್ ಸ್ಟೇಜ್ ಹೇಳ್ತದೆ, ಕಂಡಾಪಟ್ಟಿ ಗಡತಾಗ್ಬಿಡ್ತದ, ಒಳಗೆ ಔಷಧ ಸೇರಲ್ಲ. ಹಾಂ, ನಲ್ವತ್ತಿಗೆ ಶಂಬರ್ ಲೆವೆಲ್ ಆದ. ಕೆಲವು ಜನ ಕಮ್ಮ, ಕೆಲವು ಜನ ಹೆಚ್ಚವು ಭಾಳ. ಈ ನೋಡ ಸರ್ ಇಡೋ ಮಾಡ್ತಾರೆ ಗೌಡ್ರ ಕಡೆ ಕಡೆನು.
ನಮ್ಮ ಮಾಡ್ತಾರೆ.
ಬಹುತೇಕ ಕಡೆ ಚಲೋ ನೋಡ್ದವ್ರು ಕಡೆಗೆ ಗೊತ್ತೈತಿ.
ರೈತ ಬಾಂಧವರೇ, ನಾನು ನಮಸ್ಕಾರ ರೈತ ಬಾಂಧವರೇ, ನಾನು ಭೀಮನಗೌಡ ಬಿರಾದಾರ, ಏರಾನ್ ಕಂಪ್ನಿ ಪ್ರತಿನಿಧಿ. ಇವತ್ತು ನಾವು ಜಿಗಜೇಣಿ ಗ್ರಾಮದಲ್ಲಿ ಬಂದಿದ್ದೆವು. ಅವ್ರದ್ದು ಸ್ವಲ್ಪ ಪರಿಚಯ ತಮ್ಮ ಸರ್, ನಿಮ್ ಸ್ವಲ್ಪ ಪರಿಚಯ ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ.
ಹೆಸರು ಹೇಳ್ರಿ.
ಅಶೋಕ್ ಅಶೋಕ್ ಪೂಜಾರಿ.
ಆ, ಅಶೋಕ್ ಪೂಜಾರಿ ಅವರು. ಸರ್, ನಮ್ಮ ಏರಾನ್ ಕಂಪ್ನಿದು ಪೇಸ್ಟ್ ಹಚ್ಚಿರಿ, ನ್ಯೂ ಟೆಕ್ನಾಲಜಿ ಪೇಸ್ಟ್ ಐತಿ ಈ ಸಲ. ಇದು ಪ್ರತಿ ವರ್ಷ ಪೇಸ್ಟ್ ಕೊಡ್ತಿದ್ವಿ, ಅದು ಬೇರೆ. ಇದು ಸಲ ನ್ಯೂ ಟೆಕ್ನಾಲಜಿ ಪೇಸ್ಟ್ ಐತಿ.
ಹ್ಞೂ. ಹಾಂ.
ಈ ಹಚ್ಚದ ದಿವಸ ನಿಮ್ಗೆ ಮಳೆ ಆಗೈತಿ.
ಹ್ಞೂ.
ಹಚ್ಚೋ ದಿವ್ಸ ಮಳೆ ಹಿಡ್ಕೊಂಡು ಎಂಟರಿಂದ ಒಂಬತ್ತು ದಿವಸ ತನಕ ಏಕಟ್ ಮಳೆ ಐತಿ.
ಹ್ಞೂ.
ಆದ್ರೆ ಕಂಟಿನ್ಯೂ ಮಳೆ ಐತಿ.
ಕಂಟಿನ್ಯೂ ಮಳೆ ಐತಿ,
ಯಾವ ತರ ಹೊಡೆದೈತಿ ಪ್ಲಾಟ್ ಇವತ್ತು?
ಏ ಮನೋಡ್ ಹೋದ ಚಲೋ ಹೊಡ್ದ.
ಚಲೋ ಹೊಡ್ದತ್ರಿ, ಒಂದು ಲೆವೆಲ್ ಹೊಡ್ದತ್ರಿ.
ಎಷ್ಟು ಇವತ್ತಿಗೆ ಎಷ್ಟು ದಿವಸ ಸರ್ ಪ್ಲಾಟ್ ಹಚ್ಚಿ ಮಣ್ಣು ಹಚ್ಚಿ?
ಈಗ ಹನ್ನೊಂದು ದಿವ್ಸ
ಹತ್ತು ಹನ್ನೊಂದು ದಿವ್ಸ.
ಹನ್ನೊಂದು ದಿವಸ ಆಯ್ತು.
ಹನ್ನೊಂದು ದಿವ್ಸ.
ಹಾಂ,
ಹನ್ನೊಂದು ದಿವಸದ ಪ್ಲಾಟ್ ಈ ಟೈಪ್ ಐತಿ. Eron technology new new model paste ಇದು. ಇದು ನೀವು ಎಲ್ಲಾ ರೈತರಿಗೆ ಇದು ಹಚ್ಚಾಕ ಏನ್ ಹೇಳ್ತೀರಿ?
ಎಲ್ಲ ಇದೇ ಬಳಕೆ ಮಾಡ್ತಾರೆ ಸರ್,
ಅಂದ್ರೆ ಎಲ್ಲ ಇದೇ ಬಳಕೆ ಮಾಡಿರಿ.
ಇಲ್ಲ, ಎಲ್ಲಾ ಪೇಸ್ಟ್ಗಿಂತಲೂ ಈ ಪೇಸ್ಟ್ ಹೆಂಗ ಅನ್ಸ್ತೈತಿ ನಿಮ್ಗೆ?
ಬೆಸ್ಟ್ ಬೆಸ್ಟ್ ಅನ್ಸದ.
ಒಳ್ಳೇದು.
ಒಳ್ಳೆ ಒಳ್ಳೆ.
ಇಲ್ಲ, ಎಲ್ಲಾ ತರದ್ದು ಪೇಸ್ಟ್ ಹಚ್ಚಾರ ಇಲ್ಲಿ.
ಹ್ಞೂ.
ಈ ನಿಮ್ ಪೇಸ್ಟ್ ನೀವು ಹಚ್ಚೋದಕ್ಕ ಮತ್ತ ಅವ್ರ ಚಟ್ನಿ ಮಾಡೋದಕ್ಕ ಏನ್ ಡಿಫ್ರೆನ್ಸ್ ಅನ್ಸೈತಿ?
ಫರಕ್ ಆಗ್ಯದಲ್ಲ ರೀ.
ಫರಕ್ ಏನ್? ಯಾಕೆ ನಿಮ್ದು ಫಾಸ್ಟ್ ಹೊಡೆದೈತಿ, ನಿಮ್ದು ಫಾಸ್ಟ್ ಹೊಡೆದೈತಿ,
ಹ್ಞೂ.
ಫಾಸ್ಟ್ ಒಂದು ಲೆವೆಲ್ ಹೊಡೆದತ್ ಹೇಳ್ರಲ್ಲ.
ಹ್ಞೂ.
ಒಂದ್ ಲೆವೆಲ್ ಹೊಡೆದೈತಿ.
ಒಂದು ಲೆವೆಲ್ ಹೊಡೆದಾರೆ.
ಹಾ, ಇಲ್ಲಿ ಎಲ್ಲಾ ಜಿಗಜಾಣಿ ಗ್ರಾಮದ ರೈತರು ಬಂದಾರ ಅವ್ರ ಸಮೀಕ್ಷೆ ಮಾಡಾಕ. ಆದ್ರೂ ಸರ್, ನಿಮ್ಗೆ ಹೆಂಗ ಅನ್ಸೈತಿ ಇದ್ರ ಬದಲ?
ಏನಿಲ್ಲ ಸರ್, ಇದು ಒಳ್ಳೆ ಪೇಸ್ಟ್ ಅದ್ರ. ಯಾಕಂದ್ರೆ ಏರಾನ್ ಕಂಪ್ನಿದು, ಯಾಕಂದ್ರೆ ಏಕಾಲಕ್ಕೆ ಒಮ್ಮೆ ಪಡ ಹೊಡಿತಾರೆ ಸರ್ ಇದು.
ಹಾ
ಹಾಂ ರೀ, ಯಾಕಂದ್ರೆ ಎಲ್ಲ ಪೇಸ್ಟ್ ನೋಡಕ್ಕಾಗಿ ಇದು ಎಕ್ದಮ್ ಒಂದು ಲೆವೆಲ್ ಹೊಡಿತಾರೆ ಮತ್ತು ಫಾಸ್ಟಾಗಿ ಹೊಡಿತಾರೆ. ಮತ್ತು
ಹಾ
ಹ್ಞೂ.
ಮತ್ತು ಇದು ಹಚ್ಚದ ಕೂಡಲೇನು ಮಳಿನೂ ಜಾಸ್ತಿ ಭಾಳ ಆಗೈತ್ರಿ.
ಹಾ
ಎಂಟು ದಿವಸಗಟ್ಟಲೆ ಮಳೆ ಹಚ್ಚಿದ್ರು ಈ ಥರ ಸದ್ ಹೊಡೆದ ನೋಡ್ರಿ.
ಅದೇ ಈ ಸದ ಪೇಸ್ಟ್ ಹಚ್ಚೋದಕ್ಕ ನಿಮ್ಗೆ ಎಲ್ಲಾ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ ಸರ್, ಎಲ್ಲರೂ ಎಲ್ಲ ರೈತರು ಯಾಕಂದ್ರೆ ಕಡಿಮೆ ಖರ್ಚಿನೊಳಗೂ ಇದು ಪೇಸ್ಟ್ ನಮಗೆ ದೊರೀತಾರೆ ಸರ್. ಇದು ಬಳಕೆ ಮಾಡಕ್ಕೆ ಎಲ್ಲ ರೈತರಿಗೆ ಸಲಹೆ ಕೊಡಬೇಕು, ಅದೊಂದು ಒಳ್ಳೇದಾಗ್ತದೆ ಸರ್.
ಆದ್ರೂ ನಾನು ಭೀಮನಗೌಡ ಬಿರಾದಾರ ಹಾಗೂ ಆ, ಜಿಗಜಾಣಿ ಗ್ರಾಮದ ರೈತರು ಕೃತಜ್ಞತೆಗಳು ಹೇಳ್ತೇವೆ.
ನಮಸ್ಕಾರ.
ಆದ್ರೆ ಹೋದ್ ಸಲಕ್ಕೆ.